ಆದಿತ್ಯವಾರ ಜನಿಸಿದ ನಿಮಗೆ ಮನೋಹರದ ಮುಖ, ಸುಂದರ ಶರೀರ, ಚಿಕ್ಕದಾದ ತಲೆ, ಬಿಳಿ ಅಥವಾ ಜೇನುತುಪ್ಪದ ಮೈಬಣ್ಣ, ಬಲವಾದ ನೀಳ ಬಾಹು, ಹಾಗೆ ಎಲುಬುಗಳು ಬಲಿಷ್ಠವಾಗಿರ್ತದೆ. ಸ್ತ್ರೀಯರಿಗೂ ಸುಂದರ ಕಣ್ಣು, ಆಕರ್ಷಣೀಯ ನೋಟ, ಚಂದದ ಮೂಗಿರ್ತದೆ. ನೋಡಿ, ನೀವು ಮಹತ್ವಾಕಾಂಕ್ಷೆ ಉಳ್ಳವರು, ಸಾಹಸಿಗಳು, ಪ್ರತಿಭಾವಂತರು, ಸ್ವಾಭಿಮಾನಿಗಳು, ದಾನಿಗಳು, ಧರ್ಮ ಕಾರ್ಯದಲ್ಲಿ ಆಸಕ್ತರು, ತೀಕ್ಷ್ಣ ಬುದ್ಧಿಯ ಕೋಪಿಷ್ಟರು ಮತ್ತು ಉತ್ಸಾಹಿಗಳು ಆಗಿರ್ತೀರಿ. ಇತರರ ಕಷ್ಟಕ್ಕೆ ಕರಗುವ ನಿಷ್ಕಲ್ಮಶ ಹೃದಯ ನಿಮ್ಮದಾಗಿರ್ತದೆ ಮತ್ತು ಯಾವತ್ತು ಜೀವನದಲ್ಲಿ ಇತರರ ಭಿಕ್ಷೆಗೆ ಕೈ ಚಾಚುವವರು ನೀವಲ್ಲ. ಛಲಗಾರರು, ಸ್ವತಂತ್ರ ಪ್ರಿಯರು, ಅಂದ್ರೆ ಇತರರ ಅಧೀನದಲ್ಲಿರಲು ಇಷ್ಟಪಡದವರು ಆದ ನಿಮಗೆ ಕಷ್ಟ ಸಂದರ್ಭಗಳಲ್ಲಿ ಮಾತ್ರ ಹಣಕ್ಕಾಗಿ ಪರದಾಡುವಂತಹ ಸ್ಥಿತಿ ಉಂಟಾಗಿರ್ತದೆ. ನೋಡಿ, ಆದಿತ್ಯವರು ಜನಿಸಿದ ನೀವು ಮಾಮೂಲಿ ವಿಷಯಗಳು ಯಾವುದನ್ನು ರಹಸ್ಯವಾಗಿ ಮನಸ್ಸಿನಲ್ಲಿ ಅಡಗಿಸಿಟ್ಟುಕೊಳ್ಳುವುದಿಲ್ಲ. ಆದರೆ ನಿಮ್ಮ ಮುಖ್ಯ ಧ್ಯೇಯ ವಿಚಾರಗಳನ್ನು ಬಿಟ್ಟುಕೊಡದೆ ಗುರಿ ಸಾಧಿಸಿ ಕೀರ್ತಿಯನ್ನು ಬಯಸ್ತೀರಿ. ಯಾವ ಕಲೆಯನ್ನಾದರೂ ಶೀಘ್ರವಾಗಿ ಗ್ರಹಿಸುವ ಶಕ್ತಿ ಮತ್ತು ತಿಳುವಳಿಕೆ ನಿಮ್ಮಲ್ಲಿರ್ತದೆ. ನಿಮ್ಮ ಮನಸ್ಸಿಗೆ ಸರಿ ಎನ್ನಿಸುವ ಕೆಲಸಗಳನ್ನು ಮಾತ್ರ ಮಾಡ್ತೀರಿ. ಎಲ್ಲರಲ್ಲೂ ಸಮದೃಷ್ಟಿ ಉಳ್ಳವರಾಗಿರ್ತೀರಿ. ಆದರೆ ಸುಳ್ಳುಗಾರರನ್ನು, ಮೋಸಗಾರರನ್ನು ಕಂಡ್ರೆ ನಿಮಗಾಗುವುದಿಲ್ಲ. ಇತರರನ್ನು ಸುಲಭದಲ್ಲಿ ಹಿಡಿತದಲ್ಲಿಟ್ಟುಕೊಳ್ಳಬಲ್ಲ ಜನಾಕರ್ಷಣ ಶಕ್ತಿ ನಿಮ್ಮಲ್ಲಿದೆ. ಉತ್ತಮ ಚಾರಿತ್ರ್ಯವು ನಿಮಗಿದೆ. ಆದಿತ್ಯವರ ಜನಿಸಿದವರ ಪ್ಲಾನಿಂಗ್ ಪಕ್ಕ ಇರ್ತದೆ. ಸೋತರು ಆತ್ಮವಿಶ್ವಾಸ ಕಳ್ಕೊಳ್ಳುವುದಿಲ್ಲ. ನೋಡಿ, ಈ ಎಲ್ಲ ಗುಣಗಳು ನಿಮಗೆ ಸಮಾಜದಲ್ಲಿ ಒಳ್ಳೆಯ ಗೌರವವನ್ನು ತಂದುಕೊಡ್ತದೆ. ಪ್ರಕೃತಿಯ ರಮಣೀಯ ದೃಶ್ಯಗಳನ್ನು ನೋಡಲು ನಿಮ್ಮ ಮನಸ್ಸು ಸದಾ ಹಾತೊರೆಯುತ್ತಿರ್ತದೆ. ನಿಮ್ಮ ಮನೆಯ ಸುತ್ತಮುತ್ತಲೂ ರಮಣೀಯವಾಗಿರ್ತದೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಮತ್ತು ಗೃಹಸ್ಥ ಜೀವನ ಮಾತ್ರ ಅಷ್ಟೊಂದು ತೃಪ್ತಿಕರವಾಗಿರುವುದಿಲ್ಲ. ಯಾರ ರಗಳಿಯೂ ಬೇಡ ಅಂತೇಳಿ ಹಲವಾರು ಸಂದರ್ಭಗಳಲ್ಲಿ ನೀವು ಏಕಾಂತ ವಾಸವನ್ನು ಬಯಸ್ತೀರಿ. ನಿಮ್ಮ ಆರೋಗ್ಯ ನೋಡಿ, ನಿಮ್ಮದು ಪಿತ್ತ ಪ್ರಕೃತಿ. ಹೃದಯ, ಬಲಕಣ್ಣು, ರಕ್ತದೊತ್ತಡ, ತಲೆ ತಿರುಗುವುದು, ಬಾಯಿ ಹುಣ್ಣು, ಉಷ್ಣ ಸಂಬಂಧಿತ ರೋಗಗಳು, ಟೆನ್ಷನ್ ಹೆಚ್ಚಾದರೆ ಕೂದಲು ಉದುರುವುದು, ಪಿತ್ತ ಹೆಚ್ಚಾದರೆ ಈ ವಾತ ರೋಗಗಳು ಬಾಧಿಸುವುದು, ಇವೆಲ್ಲ ನಿಮಗುಂಟಾಗಬಹುದು. ಬೇಗ ಗುಣಮುಖವಾಗಲು ಸೂರ್ಯಾರಾಧನೆ, ಬೀದಿಯ ಹಸುಗಳಿಗೆ ಆಹಾರ ಕೊಡುವುದು ಮಾಡಿ. ಉದ್ಯೋಗ ನೋಡಿ, ನೀವು ಚಿನ್ನ, ತಾಮ್ರ, ಔಷಧಿ, ಕೆಮಿಕಲ್ಸ್, ದಿನಸಿ, ಕಟ್ಟಡ ಸಂಬಂಧಿತ ವಸ್ತುಗಳ ವ್ಯಾಪಾರ, ಆರೋಗ್ಯಾಧಿಕಾರಿ, ನ್ಯಾಯಾಧೀಶ, ಮುಖ್ಯ ಅಧಿಕಾರಿ, ರಾಜಕೀಯ ಸ್ಥಾನಮಾನಗಳು ಮತ್ತು ನಿಮ್ಮಲ್ಲಿ ಹೆಚ್ಚಿನವರು ಒಳ್ಳೆಯ ವಿದ್ಯಾವಂತರಾಗಿರುವುದರಿಂದ ನೌಕರಿಯು ಸುಲಭದಲ್ಲಿ ದೊರೆಯುತ್ತದೆ. ಡಾಕ್ಟರ್ ಆದರೂ ನಿಮ್ಮದೇ ಸ್ವಂತ ಕ್ಲಿನಿಕ್ ಓಪನ್ ಮಾಡ್ತೀರಿ. ಈ ಗುಣ ಸ್ವಭಾವಗಳೆಲ್ಲ ಸೂರ್ಯೋದಯದಿಂದ ಸೂರ್ಯೋದಯಕ್ಕೆ ಟ್ಯಾಲಿ ಆಗುವಂಥದ್ದು. ಓಕೆ, ನಮಸ್ತೆ. ಶ್ರೀ ಕಾಳಿಕಾಂಬಾಯೇ ನಮಃ.